ಇವತ್ತು ಮಹರ್ಷಿ ಪಬ್ಲಿಕ್ ಶಾಲೆಯ ಆವರಣದಲ್ಲಿ, ಸಭಾಂಗಣದಲ್ಲಿ ಮೈಸೂರಿನ ಸಮಾಜ ಸೇವಕರು, ಅಗಸ್ತ್ಯ ಬ್ಯಾಂಕಿನ ನಿರ್ದೇಶಕರಲ್ಲೊಬ್ಬರಾದಂಥ ವಿಕ್ರಮ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಇವತ್ತು ಇಲ್ಲಿ ಅಕ್ಷರಾಭ್ಯಾಸ ಕಲಿಕೆಯ ಕಾರ್ಯಕ್ರಮದ ಪ್ರಾರಂಭೋತ್ಸವಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಸಂತೋಷ ಅಂತ ಹೇಳಿದ್ರೆ, ಮಕ್ಕಳಿಗೆ ಯಾವ ಜಾಗದಲ್ಲಿ ಅಕ್ಷರವನ್ನು ಕಲಿಸಿದ್ರೆ ಮಕ್ಕಳು ಉತ್ತಮ ಪ್ರಜೆಗಳಾಗಿ ನಿರ್ಮಾಣ ಆಗ್ತಾರೆ ಅನ್ನುವ ಆದರ್ಶದ ಮೇಲೆ, ನಂಬಿಕೆ ಮೇಲೆ ಇವತ್ತು ಮಹರ್ಷಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಯಾವತ್ತೂ ಹೇಳ್ತಾ ಇರ್ತೀವಿ, ಯಾವ್ದಾದ್ರು ಕಾಪಿ ಬುಕ್ಕಲ್ಲಿ ಮೊದಲನೇ ಲೈನ್ ಚೆನ್ನಾಗಿದ್ದರೆ, ಅದರ ಬರವಣಿಗೆ ಅಂದವಾಗಿದ್ದರೆ ಮಾತ್ರ ಆಮೇಲಿನ ಎಲ್ಲ ಸಾಲುಗಳನ್ನು ವಿದ್ಯಾರ್ಥಿಗಳು ಭರ್ತಿ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ. ಅದೇ ರೀತಿಯಲ್ಲಿ ಇವತ್ತು ವಿಕ್ರಮ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಮೊದಲನೇ ಸಾಲನ್ನು ಚೆನ್ನಾಗಿ ಬರೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ, ಬರೆದಿದ್ದಾರೆ. ಅದಕ್ಕೆ ಮಹರ್ಷಿ ಶಾಲೆಯ ನಮ್ಮ ತೇಜು ಅವರು ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಇವತ್ತು ಇಡೀ ಸಭಾಂಗಣವನ್ನು ಅವರಿಗಾಗಿ ಉಚಿತವಾಗಿ ನೀಡಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮಾಡಿದ್ದಾರೆ. ಇವತ್ತೇನು ಪ್ರಾರಂಭ ಮಾಡಿರ್ತೀವಿ, ಯಾವತ್ತೂ ನಾವು ದ್ವಿತೀಯ ವಿಘ್ನ ಆಗಬಾರ್ದು ಅಂತ ಹೇಳ್ತೀವಿ. ಎರಡನೇ ದಿವಸ ಏನು ಅಕ್ಷರ ಕಲಿಕೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಆ ತಾಯಂದಿರಿಗೆ, ಬಂದಿರೋ ಪೋಷಕರಿಗೆ ಅದನ್ನು ಮನವಿ ಮಾಡ್ಕೊಳ್ಳೋ ಮುಖಾಂತರ ಮುಂದೆ ಮಕ್ಕಳ ಜೀವನ ಚೆನ್ನಾಗಾಗಲಿ ಅನ್ನುವಂಥ ಹಾರೈಕೆಯೊಂದಿಗೆ, ಆಶಯದೊಂದಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಮೊನ್ನೆ ನಾನು ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನೋಡಿದೆ. ಅಲ್ಲಿ ಐದು ವರ್ಷದ ಬಾಲಕರಿಂದ ಮೇಲ್ಪಟ್ಟಂಥ ವಿದ್ಯಾರ್ಥಿಗಳಿಗೆ ಸಂಸ್ಕೃತ ಮತ್ತು ವೇದಾಧ್ಯಯನವನ್ನು ಕಲಿಸ್ಕೊಡುವಂಥ ಒಂದು ವಿ- ವಿನೂತನ ಮತ್ತು ಉತ್ಕೃಷ್ಟವಾದಂಥ ಕಾರ್ಯವನ್ನು ಮಾಡ್ತಾ ಇರೋದು ಗಮನಿಸಿ. ಅಂದರೆ ಇವತ್ತು ಬರೀ ಇಂಗ್ಲೀಷಿನ ಮಾಧ್ಯಮ ಅಷ್ಟೇ ಅಲ್ಲ, ಪುರಾತನವಾದಂಥ ಸಂಸ್ಕೃತನೂ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥ ಆ ಶ್- ಕಾರ್ಯವನ್ನು ನೋಡಿದ್ದೆ. ಇವತ್ತು ಅದಕ್ಕೆ ಪೂರಕವಾಗಿ ಅಕ್ಷರಾಭ್ಯಾಸವನ್ನು ನೋಡಿದ್ದೀನಿ. ಇವತ್ತು ಮಾಡಿದಂಥ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿದಂಥ ಏನು ಬಾಲಕರು ಮುಂದೆ ಭಾರತದ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ಒಳ್ಳೆಯ ಸರ್ವೀಸನ್ನು ಕೊಡುವಂಥ ರೀತಿಯಲ್ಲಿ ಆಗಲಿ ಎನ್ನುವಂಥ ಆಶಯದೊಂದಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಬಂದಿದ್ದೇನೆ. ನಮಸ್ಕಾರ ಎಲ್ರಿಗೂ.